Guys, welcome back to my channel. ಏನು ಇಷ್ಟು ಬೇಗ ವಿಡಿಯೋ ಮಾಡ್ಬಿಟ್ಟಿದ್ದೀನಿ ಮತ್ತೆ ಇನ್ನೊಂದು ಅಂದ್ಕೊಂಡ್ರ? ಎಸ್, ಈ ವಿಡಿಯೋ ಟ್ರಾವೆಲಿಂಗ್ ವಿಡಿಯೋ ಆಗಿರುತ್ತೆ. ಆ್ಯಂಡ್ ಇನ್ನೊಂದು ಖುಷಿ ಸುದ್ದಿ ಏನಂದರೆ, ನನ್ನ ಫ್ರೆಂಡ್ಗೆ ಪಾಪು ಆಗಿದೆ. ಹೋದ ವ್ಲಾಗಲ್ಲಿ ನಾನು ಸೀಮಂತದ ವ್ಲಾಗ್ ಹಾಕಿದ್ದೆ ನೋಡಿ, ಅಲ್ಲ ನಂದಲ್ಲ, ನನ್ನ ಫ್ರೆಂಡದು, ಅವಳಿಗೆ ಪಾಪು ಆಗಿದೆ. ಯಾವತ್ತು ಗೊತ್ತಾ? ಪುನೀತ್ ಸಾರ್ ಹುಟ್ಟಿದ ದಿನಾನೇ ಪಾಪು ಆಗಿದೆ ಅವಳಿಗೆ, ಗಂಡು ಪಾಪು ಆಗಿದೆ. ನಿನ್ನೆನೇ ಪಾಪು ಆಯಿತು, ಸಿಕ್ಕಾಪಟ್ಟೆ ಖುಷಿ. ಇವಾಗ ಫಸ್ಟು ಅವಳು ಹಾಸ್ಪಿಟ್ಲಲ್ಲಿದ್ದಾಳೆ, ಅವಳನ್ನ ನೋಡೋಕೆ ಹೋಗ್ತಾ ಇದ್ದೀವಿ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಆಯಿತಾ, ಹೋಗುವಾ? ಆ್ಯಂಡ್ ಇವತ್ತು ಎಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಿ ಅಂತ ಈಗಲೇ ಹೇಳಲ್ಲ, ಮುಂದೆ ಹೇಳ್ತೀನಿ ನೋಡಿ, ಸಸ್ಪೆನ್ಸ್. ಚಿನ್ನಮ್ಮ ಹಾಯ್ ಮಾಡು. ಚಿನ್ನಮ್ಮ ಎಲ್ಲಿ? ಗಾಯ್ಸ್, ನಾನು ವ್ಯಾನಿಟಿ ಬ್ಯಾಗ್ ತೋರಿಸ್ತೀನಿ ನೋಡ್ರಿ ಇವಾಗ. ಹೌದಾ, ನನ್ನ ವ್ಯಾನಿಟಿ ಬ್ಯಾಗ್ ಅಲ್ಲ ಬಂಗಾರಿ. ಎಳ್ನೀರು ಕುಡಿಯೋಣ ಅಂತ. ಇಲ್ಲ, ಎದ್ದಿಲ್ಲ.
ಕ್ಯಾಮ್ರಾಮನ್ ಇರೋ ಕ್ಯಾಮ್ರಾಮನ್ ಆದ ವಿಷ್ಣು ಅವರು ಮೈಸೂರಿಂದ ಕರ್ಸಿದೀವಿ. ಮೈಸೂರು ಕ್ಯಾಮ್ರಾ
ಎಲ್ಲಿಗೆ ಅಂತ ಹೇಳ್ಬೇಡ್ರಿ, ಸಸ್ಪೆನ್ಸ್ ಇನ್ನ ಹೇಳೇ ಇಲ್ಲ.
ಮೈಸೂರು
ಹೋಗೋದು ಹಾ.
ಹೋಗೋದು ಹೇಳ್ಬೇಡ್ದಾ? Okay cameraman ಆಗಮನ.
Hello guys, welcome to Manasa Manjunath YouTube channel. ನಾನು ನಿಮ್ಮನ್ನ ಭೇಟಿ ಆಗ್ತಾ ಇರೋದು ನಮಗೆ ಮತ್ತೆ ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಾಗಿ ನಾವೆಲ್ಲೋ ಹೋಗ್ತಾ ಇದೀವಿ, ಸೊ ಅದ್ ಎಲ್ಲಿ ಅಂತ ನಿಮ್ಗೆ ಈಗ್ಲೇ ಹೇಳೋದಿಲ್ಲ, ನಾವ್ ಅಲ್ಲಿಗೆ ಹೋಗಿ ತೋರಿಸ್ತೀವಿ.
ಅದಕ್ಕೋಸ್ಕರ ಆಯ್ತಾ? ಅದಕ್ಕೋಸ್ಕರ ಇರೋ ಸಾಕ್ರ,
ಇವ್ರು ನನ್ನ ಸಾಕು ಸಾಕು ಮಾಡ್ತಾರೆ, ಬಟ್ ನನ್ಗೆ ಹೇಳಕ್ ಆಸೆ.
ಅದಕ್ಕೋಸ್ಕರ ಹತ್ತು ರೂಪಾಯಿ ಅಡ್ವಾನ್ಸ್ ಕೊಡ್ತಾ ಇದೀನಿ ಕ್ಯಾಮ್ರಾಮನ್ಗೆ ಬೋನಸ್ ಆಗಿ. ನಮ್ ಪ್ರೊಡ್ಯೂಸರ್ ಇಲ್ಲ, ಅದ್ರ ಬದಲು ನನಗೆ ಕೊಟ್ಟಿದ್ದಾರೆ.
ನನ್ನ ಕ್ಯಾಮ್ ನನ್ನ ಒಬ್ಬ ಕ್ಯಾಮ್ರಾಮ್ಯಾನ್ ತರ ಕರ್ಸಿ, ಮೈಸೂರಿಂದ ಕರ್ಸಿ, ನಾನು ಖರ್ಚು ಮಾಡ್ ಇನ್ನೂರ ಹತ್ತು ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದಿದ್ದೀನಿ. ಪ್ಲಸ್ ಅಲ್ಲಿಂದ ಇಲ್ಲಿಗೆ ಬರಕ್ ಮೂವತ್ತು ರೂಪಾಯಿ ಬಸ್ ಚಾರ್ಜ್, ಇನ್ನೂರ ಐವತ್ತು ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದದಕ್ಕೆ ನಮ್ಗೆ ಈ ತರ ಸನ್ಮಾನ ಮಾಡಿದ್ದಾರೆ. ಬಹಳ ಖುಷಿ ಇದೆ ನನಗೆ.
ಏಯ್, ಟ್ರೈನ್ ಟಿಕೆಟ್ ಇಲ್ಲ ಐತೆ, ಅರವತ್ತು ರೂಪಾಯಿ ಖರ್ಚು ಮಾಡ್ಕೊಂಡು ಇನ್ನೂರು ರೂಪಾಯಿ ಹೇಳ್ತಾನೆ ನೀನು.
ಎಷ್ಟೇ ಅದು ನಮ್ ಕ್ಯಾಮ್ರಾಮನ್ ಪ್ರೊಡ್ಯೂಸರ್ ಇಲ್ಲಪ್ಪ, ಬೇಜಾರ್ ಮಾಡ್ಕೋಬೇಡ.
ಏಯ್ ಇದೆಲ್ಲ ಸೀಕ್ರೆಟ್, ಏ ಸೀಕ್ರೆಟ್ ಸೀಕ್ರೆಟ್, ಏ ಇಲ್ಲ ಇಲ್ಲ, ಏ ಇನ್ನೂರ ಹತ್ತು ರೂಪಾಯಿ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಅವರೆಲ್ಲ ತಮಾಷೆ ಮಾಡ್ತಾರೆ.
ಓಕೆ ಓಕೆ, ಇರ್ಲಿ. ಟೋಪಿ ಹಾಕ್ತಿರೋ, ಟೋಪಿ ಒಂದು ಹಾಕ್ತಿರೋ.
ಹಾ, ತುಂಬಾ ಧನ್ಯವಾದಗಳು, ಬಹಳ ಖುಷಿ ಆಗ್ತಿದೆ ನಂಗೆ. ಹತ್ತು ರೂಪಾಯಿ ಕೊಟ್ಟು ಸನ್ಮಾನ ಮಾಡಿದ್ದಾರೆ,
ಟವಲ್ ಕೊಡು, ಟವಲ್ ಕೊಡು, ಟವಲ್ ಕೊಡು.
ಬಹಳ ಖುಷಿ ಆಗ್ತಿದೆ.
ಏಯ್
ಕಾಸ್ ಮೇನ ಕಾಣಿಸ್ಬೇಕಂತ ಎಲ್ರು ಎಲ್ರು ತುಂಬಾ ಆಸೆ ಪಡ್ತಿದ್ದಾರೆ. ಎಲ್ಲಾರು ನೋಡ್ಕೊಳ್ಳಿ, ಬಹಳ ಖುಷಿ ಆಯ್ತು. Thank you very much. ಈ ಸನ್ಮಾನ ನಿಮ್ಮಿಂದಾಗಿ ನನ್ಗೆ ಬೇರೆ ಯಾರಿಂದ ಸಿಗಲ್ಲ.
ಓಕೆ ಓಕೆ, ನಮ್ದಾಯ್ತು.
So much. ಬಹಳ ಖುಷಿ ಆಗಿದೆ, ಧನ್ಯವಾದಗಳು.
ಇವರೆಲ್ಲ ಇವಾಗಲೇ ಹೊರಟವ್ರೆ. ಟ್ರೈನು ಒಂಬತ್ತು ಮುಕ್ಕಾಲ್ಗೆ. ಇವ್ರು ಬೇಗ ಹೋಯ್ತವ್ರೆ, ನಾವು ಇನ್ನೂ ಹೋಯ್ತೀವಿ.
ಹತ್ತು ರೂಪಾಯಿ ಸಾಕು, ಬೇಜಾರಾಯ್ತು ನಿನಗೆ.
ಕಾಣಿಸ್ತಾ ಇಲ್ಲ. ಇವಳು ನೋಡು, ಊಟ ಮಾಡಿಸ್ತಾ ಇದ್ದೀನಿ.
ಹೌದು.
ಹಾ,
ಯಾರ ಯೂಟ್ಯೂಬ್ ಚಾನಲ್?
ಅಲ್ಲಿ ನೋಡು,
ಬಾಮ.
ಬ್ರೂ ಹೋಗೋಣ, ಹೋಯ್ತಾ ಇದೀವ ಈಗ ಬ್ರೂ. ಗೈಸ್, ಇವಾಗ ಹೋಯ್ತಾ ಇದೀವಿ. ಇಲ್ಲಿಂದ ಬನಶಂಕರಿಗೆ ಹೋಗ್ತೀವಿ ಬಸ್ಸಲ್ಲಿ. ಅಲ್ಲಿಂದ ಮೆಟ್ರೋ ಮೆಜೆಸ್ಟಿಕ್ಕಿಗೆ, ಅಲ್ಲಿಂದ ನಾವು ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಬಸ್ಸಲ್ಲಿ ಹೋಗ್ತೀವಿ. ನನ್ನ ತಮ್ಮ, ನನ್ನ ಮೈದ, ನಮ್ಮ ಅತ್ತೆ ಮಗ ಎಲ್ಲ ಟ್ರೈನಲ್ಲಿ ಹೋಗೋರೆ, ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ.
ಜಾಸ್ತಿ ಬಿದ್ದೋತಂತೆ ಟ್ರೈನ್ ಬಂದಿದ್ದು, ಅದಕ್ಕೆ ಬಿಡಲ್ಲ ಅವತ್ತಿಂದ ಮುಂದಿಲ್ಲ.
ಚೀನಮ್ಮ ಬಾಯ್ ಮಾಡು. ಬೇಗ ಬೇಗ ಓಡ್ತಾವ್ರೆ. ಹತ್ತುವರೆಗಿರೋ ಬಸ್ಸು ಬೇಗ ಬಂದ್ಬಿಡೈತೆ. ಎಲ್ಲ ಬೇಗ ಬೇಗ ಹೋಯ್ತಾ ಇರೋದು. ಚಿನ್ನಮ್ಮ ಎಲ್ಲ ಹೋಯ್ತಾ ಇದೀವಿ?
ಹಂಗಂತ ಅವರು
ಪಿ ಅಲ್ಲ ಮನೆ ಪಿ ಹೋಯ್ತಾ ಇದೀವಿ.
ಹೌದು, ಓಪನ್ ಇರಲ್ಲ.
ಅಲ್ಲಲ್ಲಿ ಅವಳ ಅಲ್ಲಡು ಅಲ್ಲಡು.
ಅವೇ ಬೆಡ್ರೂಮ್ಗಳು ಮಾಡ್ಬಿಟ್ಟವ್ರೆ ಅಲ್ಲವಲ್ಲ.
ಹಾ
ಮಲ್ಲ
ಮಾಲ ಬಿಡು.
ಮಾನ ಅಂದ್ರ ಮಾನಸ ನಂದಾಜಿ ಗೊತ್ತ.
ಹೊಚ್ಕೊಳಕ್ ಬೆಡ್ಶೀಟ್ ಕೊಟ್ಟ ನೋಡ್ಬೇಕಾರೆ ಬೆಡ್ಶೀಟ್.
ಗೈಸ್, ಇದೇ ಫಸ್ಟ್ ಟೈಮ್ ಈ ತರ ಬಸ್ಸಲ್ಲಿ ಹೋಯ್ತಾ ಇರೋದು.
ಅಯ್ ಎಲ್ಲಿ ಐ ಎಲ್ಲಿ
ನನ್ನ ಮಗಳು ಫುಲ್ ಖುಷಿ, ಫುಲ್ ಖುಷಿ,
ನೋಡ್ತಾಳಪ್ಪ. ಅಯ್ಯೋ ಅಪ್ಪ ಕೇಳಲ್ಲ ಬಿದ್ದೋಗಲ್ಲಮ್ಮ ಅದೇ ಅರ್ಧ
ಹಾ, ಕ್ಲೋಸು.
ಫುಲ್ ಖುಷಿ ಖುಷಿ ನನ್ನ ಮಗಳು.
ತೆಗಿಯಕ್ಕಾಗಲ್ಲ.
ಅಲ್ಲ ಬಂಗಾರಿ? ಹ್ಞೂ ಅಂತೆ. ಖುಷಿ ಅಂದ್ರೆ.
ತಳ್ಳಿ ತಳ್ಳಿ
ಗಾಯ್ಸ್, ಎಲ್ಲಿಗೇನು ಗೊತ್ತಾಯ್ತಾ? ಧರ್ಮಸ್ಥಳಕ್ಕೆ ಬಂದಿದ್ದೀವಿ.
ನಮ್ಮಪ್ಪ ಏನ್ ಮಂಜ ಎಷ್ಟ್ ಜನ ಪಾನ್ ಗುಡ್ಸಿದ್.
ಚಿನ್ನಮ್ಮ ರೂಮಲ್ಲಿ ಆಟಾಡ್ತಾವಳಿ. ಟು ಬೆಡ್, ನಾಲ್ಕು ಜನ ಅಂದ್ರು ಎರಡೇ ಎರಡು ಬೆಡ್ ಐತೆ. ವಾಶ್ರೂಮ್. ಹ್ಮ್ ಎಷ್ಟು ಚಂದ ಇದೆ ನೋಡಿ ವ್ಯೂಸ್. ಓ ಹೋ, ಏನವ ವಾವ್ ಗಾಯ್ಸ್, ಇಷ್ಟು ಮುಡಿ ಕೊಡೋಕ್ಕೆ ಎಷ್ಟು ಜನ ಕ್ಯೂ ನಿಂತಿದ್ದೀವಿ.
ಹ್ಮ್
ಬೋಡಿ ನನ್ನ ಮಗಳು, ನಾನು ಪಂಚಮುಡಿ, ಅವಳು ಬೋಡಿ, ಇವ್ರ ಅಪ್ಪನೂ ಬೋರ್ಡ್ ಅಲ್ಲ ಬಂಗಾರೆ. ಸಿಕ್ಕಾಪಟ್ಟೆ ಹೇಳ್ತಾ ಇದ್ಲು. ಗಾಯ್ಸ್ ನೋಡ್ರಿ, ಇವಾಗ ಬಂದವ್ರೆ ಟ್ರೈನಿಂದ.
Hi boys.
Bye sir.
Bye bye sir. ನೀವು ನಮ್ ಗರ್ಲ್ಸ್ಗಳೆಲ್ಲ ಗರ್ಲ್ಸ್ ಒಂದು ಬರೋಣ.
ಆಯ್ತಪ್ಪ. ಫುಲ್ ಖಾಲಿ ಖಾಲಿ ಜನ.
ಅವ್ರು ಹುಟ್ಟಿ ಹನ್ನೊಂದು ದಿನಕ್ಕೆ ಸೆಪ್ಟೆಂಬರ್
ಇಲ್ಲಿ ಇಲ್ಲಿ
ಓಡನ್.
ಸೆಪ್ಟೆಂಬರ್ ಇಲ್ಲ ಅಕ್ಟೋಬರ್ ಬಂದಿದ್ ನಾವು.
ಧರ್ಮಸ್ಥಳಕ್ಕೆ ಹೋದವ್ರಿಗೆ ಯಾರೂ ಪ್ರಸಾದನ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ಅಲ್ವಾ? ಅಷ್ಟು ಚೆನ್ನಾಗಿರುತ್ತೆ ಪ್ರಸಾದ. ಹ್ಯಾಪಿ ನನ್ನ ಮಗಳು, ಗ್ರೀನ್ ಗ್ರೀನ್ ಮ್ಯಾಟ್ ಅಲ್ಲ ಬಂಗಾರೆ, ಸೂಪರ್. ಕರಿಯೋಣ ಈ ಕಡೆ.
ಅಮ್ಮ ಬಾ. ಅಯ್ಯೋ ಅಯ್ಯೋ.
ಜ್ಯೂಸ್ ಕುಡಿ ಯಾವ ಥರ ನೋಡ್ರಿ. ಗೆಟಪ್ ಚೇಂಜ್ ಫುಲ್. ಸಾಕಪ್ಪ, ಈ ಬಿಸಿಲಲ್ಲಿ ಬರೋದು ಬೇಡ, ಎಲ್ಲ ಬೇಡ. ನೋಡಿ ಇವನ್ನ ನಮ್ಮ ತಮ್ಮದ ಹೆಂಗವನೆ ಇವನ್ ನೋಡು.
ಅವನು ಡೆಡ್ ಬಾಡಿ ಆಗಿ ಮಲಗಿದ್ದಾನೆ. ಯೂಟ್ಯೂಬ್ ಚಾನಲ್ ಇಂದ ಅವಮಾನವಾಗಿದೆ ಅಂದ್ಬಿಟ್ಟು ಅವನೊಂದು ಊರಾರ ಬೇಕಾಗಿದೆ. ನಿನ್ ಕಡೆ ಪಾನ್ಸರ್ ಗಿನ್ಸರ್ ಮಾಡ್ತೀರ. ಲೋ ಅಣ್ಣ, ವಾ, ಬಿಟ್ಟಣ್ಣ.
ಓ ಯಾರು ನಿದ್ದೆ ಮಾಡೋದಲ್ಲ ಬಿಡ್ರಪ್ಪ.
ನಿನ್ನೆ ಗುದ್ದುದ ಕ್ಯಾಮ್ರಾಗೆ.
ಗುದ್ದ. ನೆಕ್ಸ್ಟ್ ಎಲ್ಲಿಗೆ ಇವಾಗ?
ಎಷ್ಟು ಮನೆ
ಹೇಳಲ್ಲ.
ಮನೆಗೆ ಬ್ಯಾಂಕ್ is ಅವನು. Wait and watch, wait and watch.
ಎಲ್ಲಿ ವಿಷ್ಣು ನೆಕ್ಸ್ಟ್? ಹಾ, Wait and watch.
Hi, ನಾನು ನಿಮ್ಮ ಪ್ರೀತಿಯ ವಿಷ್ಣು, ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ನನಗೆ ಖುಷಿ
ಹೋಗೋಣ.
ಲೋ, ಇದು ಬಿಟ್ಟು ಬೇರೆ ಏನಾದ್ರು ಹೇಳು, ನೆಕ್ಸ್ಟ್ ಎಲ್ಲಿಗೆ ಅಂತ ಕೇಳಿದ್ ನಾನು.
ಆಗ್ತದೆ. ಈಗ ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗ್ತಿದೀವಿ ಅಂತ ನಿಮ್ಗೆ ಹೇಳ್ಬೇಕು ಅನ್ನೋ ಆಸೆ ನನಗೂ ತುಂಬಾ ಇದೆ.
ನೋಡು. ಏ ಮಂಜಪ್ಪ,
ಬಟ್ ನಾನು ಇವಾಗಲೇ ಹೇಳ್ತಿಲ್ಲ ನಿಮ್ಗೆ, ನಾನು ಸಸ್ಪೆನ್ಸ್ ಕೊಡೋದಕ್ಕೋಸ್ಕರ ಆಮೇಲೆ ಹೇಳ್ತಾ ಇದ್ದೀನಿ. ಮತ್ತೆ ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ನೋಡ್ತಾ ಇರಿ. ಇದು Manasa Manjunath YouTube channel. Thank you.
Thank you.
ಇದು ಸೋತಡ್ಕದಲ್ಲಿ.
ಅಷ್ಟ ಅವಾಯ್ಡ್ ಇದೆ.
ನೆಕ್ಸ್ಟು ಕುಕ್ಕೆಗೆ ಹೋಗ್ತೀವಿ.
ಆಂಟಿಗೆ ಅಂದೆ, ಅದು ಸೆಟ್ ದೋಸೆ, ಇದು ಮಸಾಲೆ ದೋಸೆ ಅಂತ ಹೇಳಿದ್ದೀನಿ.
ಏನು?
ಆಂಟಿ ಚಾಕು ತೋರಿಸ್ತಾರೆ, ಬೀಳ್ತೀನಿ.
ಎಲ್ಗೋದೆ ಅವನು? ಎಲ್ಗೋದ ಅವನು?
ಚಿಲ್ಡ್ರೆ ಚಿಲ್ಡ್ರೆ.
ನಾನು ಹಿಡ್ಕೋತೀನಿ. ನನ್ನ ಮಗಳು ಫುಲ್ ಸ್ಲೀಪಿಂಗ್, ಫುಲ್ ಸೆಕೆ, ಬಿಸಿಲಲ್ಲಂತೂ ಬರಬಾರ್ದಪ್ಪ.
ಅಯ್ಯ ಅಣ್ಣಂದ್ರೆ ಇವಾಗ ಮಾಡು ಅಣ್ಣನ್.
ಎಲ್ಲ ಹೆಂಗ್ ಹೆಂಗ್ ಅವತಾರ ಫೇಸ್ಗಳು.
ನಿದ್ದೆ ಮಾಡಿ ಎದ್ದಿದ್ದೀನಿ ಈಗ.
ನಿದ್ದೆ ಮಾಡೋದೆಲ್ಲಿ ನನ್ನ ಮಗಂತವ ಗ್ಲಾಸ್ ಆ ಕಡೆ ಈ ಕಡೆ ಹೂ
ಎದ್ದಿದ್ನೀಗ.
ಬಿಸಿಲು, ಬಸ್ಸು, ಸೆಕೆ.
ಮಾಡ್ತಾನೆ ಇರ್ತಾನ ಫೋನು. ಫೋನ್ ಬಂದ್ರೆ ಮೂವ್.
ಯಾಕೆ ನಿದ್ದೆ ಇಲ್ಲ ಗಾಯ್ಸ್. ಅಯ್ಯೋ, ಈ ಟ್ರಿಪ್ ಪ್ರವಾಸನು ಬೇಡ, ಬಸ್ ಹತ್ತೋದು ಬೇಡ, ಬಸ್ ಇಳಿಯೋದು ಬೇಡ, ಯಾಕೆ ಬೇಕಿದೆಲ್ಲ?
ಸಾಕು.
ಸಾಕ್ ಸಾಕಾಗ್ಬಿಟ್ಟದಪ್ಪ
ಹ್ಮ್.
ಸಾಕ್ ಸಾಕ್ ಆಗ್ಬಿಟ್ಟೈತೆ, ಯಾಕಾರು ಬಂದ್ವು ಅನ್ಸ್ಬಿಟ್ಟೈತೆ ಗಾಯ್ಸ್.
ನಮ್ಗಂತನು. ಬೇಡಪ್ಪ ದೇವಸ್ಥಾನಗಳು.
ಇವನ್ ಈ ಬಿಲ್ಡಪ್ ಕೊಡ್ತಾನ ವಿಡಿಯೋಗೆ.
ಸಿಕ್ಕಾಪಟ್ಟೆ ಸೆಕೆ.
ನೀವು ಬೇರೆ ನಮ್ಮನ್ನು ಫಾಲೋ ಮಾಡ್ತಾ ಇಲ್ಲ, ನಾ ನಮಗೆ ವಿಡಿಯೋ ಮಾಡೋಕ್ಕೂ ಬೇಜಾರು. ಜಾಸ್ತಿ ಜಾಸ್ತಿ ಫಾಲೋ ಮಾಡಿ, ನಿಮ್ಗೆ ಇನ್ನೂ ಜಾಸ್ತಿ ಜಾಸ್ತಿ ಆ, ಇದು ಇನ್ಫಾರ್ಮೇಶನ್ಗಳನ್ನ ನಿಮ್ಗೆ ತಲುಪಿಸ್ತೀವಿ, ಮುಂದಕ್ಕೆ ತಲುಪಿಸ್ತೀವಿ. ಈಗ ಬರೀ ಕ್ಯಾಶುವಲ್ ಆಗಿ ಎಲ್ಲ ಏನೇನು ಮಾತಾಡಬೇಕು, ಜಸ್ಟ್ ಎಲ್ಲೆಲ್ಲಿ ಹೋಗ್ತಿದೀವಿ ಅದನ್ನ ಅಷ್ಟೇ ಅಪ್ಡೇಟ್ ಮಾಡ್ತಿದೀವಿ.
ಹಾ ನೋಡು, ನಾವು ರಾತ್ರಿ ಬಂದಿದ್ ಬಸ್ ಇಲ್ಲೇ ಐತೆ ನೋಡಿ, ಇವಾಗ ಹೊಡ್ತದ ಅದು. ಹಾ, ನಾವು ರಾತ್ರಿ ಬಂದಿದ್ ಬಸ್ ಅದೇನೆ
ನೀವು ಇನ್ನಷ್ಟು ಫಾಲೋ ಮಾಡಿದಷ್ಟು
ಹ್ಮ್.
ಅಲ್ಲಿದೆ.
ನಿಮಗೆ ನಾವು ಭಾಳ ವಿಚಾರಗಳನ್ನ ತಿಳಿಸ್ತೀವಿ, ನಿಮ್ಗೆ
ತಿರುಗ್ ಬಂದಾದಿ ಹೋಗಿ.
ಇಲ್ಲ, ಇಲ್ಲೇ
ಹ್ಮ್.
ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರಗಳನ್ನ ತಿಳಿಸ್ತೀವಿ.
ಸ್ಟಾಪ್ ಅದು.
ಸೊ
ಹೌದಾ?
ಇವಾಗ ಓಡೋದು ಬೆಂಗಳೂರ್ಕ ನೈಟ್ ಹನ್ನೊಂದು ಗಂಟೆಗೆ
ಬೇಗ ಬೇಗ ಫಾಲೋ ಮಾಡಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಕಟ್ ಮಾಡ್ತಿದ್ದೀನಿ. ನಾವ್ ಇವತ್ತು
ಲೇ,
ಬರ್ತದ.
ಬಂದಿದ್ದೀವಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ.
ಯೂಟ್ಯೂಬ್ ಅಲ್ಲಿ ಬಂದೇ ಇರ್ತದೆ.
ನೈಟ್ ಹನ್ನೊಂದು ಗಂಟೆಗೆ ಬರ್ತದೆ ಇವಾಗ ಹೋದ್ರೆ.
ಅಲ್ಲಿ ದೇವ್ರನ್ನ ಮೀಟ್ ಮಾಡ್ಕೊಂಡು ಆಮೇಲೆ ಮಾತಾಡೋಣ.
ಓಹೋ,
ಬಾಯ್.
ಮನದೊಂದು ಮನದೊಂದು ಬ್ಯಾಸರ ಹಾಕಿ ಈ ಕಡೆ
ಪಾಪ ಆ ಹುಡುಗನ್ ಕಾಯ್ಬಿಟ್ಟು
ನೋಡಿ ಫ್ರೆಂಡ್, ಕ್ಯಾಮ್ರಾಮನ್ ಎಂತ ಕೆಲಸ ಮಾಡ್ತಾ ಇದಾರೆ.
ಫೋಟೋ ಹಿಡ್ಕೊಳೋದ್ ನಾನು ಹೆಂಗ್ ಹಿಡ್ಕೊಳ.
ಒಳ್ಳೆ ಜೀವನ ಕೆಲಸ ಸನ್ಮಾನ ಮಾಡಿ ಸಾರ್ಥಕ ಆಯ್ತಾನು.
ಅವಳು ಯಾರು ಮಗು ಮಗು ಹೊರ್ತಾ ಹೋತಾಳೆ ಯಮ್ಮನ ಮುಂದೆ. ಅವಳೊಬ್ಬಳು ಈ ಮಾನಸ ನನ್ ಮಗ ಹೊರ್ಗೋದು, ಅವಳು ಆಯಮ್ಮನ ಮಗ ಹೊರ್ಗೋದು.
ಮಜ್ಜಿಗೆ ಗಾಯ್ಸ್. ಗೈಸ್, ಇವಾಗ ನಾವು ಕುಕ್ಕೆಲಿ ರೂಮ್ ಮಾಡಿದ್ದೀವಿ. ಆರು ಗಂಟೆಗಿದ್ದು ದೇವ್ರ ದರ್ಶನ ಮಾಡಕ್ಕೆ ಹೋಗಬೇಕು.
ಏ ಸುಮ್ನೆ ಬಿಡ್ತಾನೆ ಅವ್ನು, ಏನೋ ಕೇಳಿದ್ರೆ ಅವ್ನು ಮಾತಾಡ್ತಾನೆ, ಇರೋ ಬರ್ತಲ್ಲ. ಯೂಟ್ಯೂಬ್ ಪೂರ್ತಿ ಅವನದೇ ಇರ್ತದೆ, ನೋಡಕ್ಕಾಗಲ್ಲ ಆಮೇಲೆ ಯೂಟ್ಯೂಬ್ ನಾನು. ಏಯ್ ಸುಮ್ನೆ.
ವಿಷ್ಣು.
ಆಯ್ ವಿಷ್ಣುಪ್ರಿಯವರೇ.
ಅಯ್ಯೋ ದೇವ್ರೇ.
ಏಯ್ ನೀವು ಮತ್ತೆ ನೋಡ್ತು ಆಯ್ ಅಂದಮ್ಮ.
ಇದೇ ಮೊದಲನೇ ಸಲ ನಾನು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿರೋದು. ತುಂಬಾನೇ ಖುಷಿ ಆಯಿತು ನನಗೆ. ಓ, ಎಲ್ಲಿ ಅಂಬ? ಎಲ್ಲೈತೆ ಅಂಬ? ಅಲ್ಲಿ. ಲಾಸ್ಟ್ ಕುಕ್ಕೆ ಸುಬ್ರಹ್ಮಣ್ಯ. ಎಲ್ಲ ಮತ್ತೆ ಪಂಚೆ ಉಟ್ಕೊಂಡು ಬಂದ್ಬಿಟ್ಟವ್ರ ಅತ್ತಾಗೆ. ನನ್ನ ಮಗಳು ಮೇಲೆ ಹಿಡ್ಕೊ ಬರ್ತಾವಳೆ.
ಮೊಸರು ಬಂದೇ ಬಿಡ್ತಿತ್ತು.
ಮೊಸರ
ಉಪ್ಪಿನಕಾಯಿ ಅಂತೆ. ಯಾವ್ದೇ ಬೇಬಿ ಕಾರ್ನ
ಏ ಬಿದ್ದೋತಳಮ್ಮ.
ಇಲ್ಲ, ಬಿದ್ದೋಗಲ್ಲ ಅವಳು.
ಊಟ ಬೇಕಿಲ್ಲ, ಇವರೆಲ್ಲ ತಿಂತವ್ರು ಇನ್ನ ನಂಗೆ.
ಇನ್ನ ಹೇಳ್ತಾ ತಿನ್ನು.
ಗಾಯ್ಸ್, ಹೊರಟಿದೀವಿ ಬೆಂಗಳೂರಿಗೆ. ವಿಷ್ಣು, ಬಾಯ್.
ಬಾಯ್ ಗಾಯ್ಸ್, ನಾನು ಗೊತ್ತಲ್ಲ ನಿಮ್ಗೆ.
ಚಿನ್ನಮ್ಮ, ಬಾಯ್ ಮಾಡಿ ಇಲ್ಲಿ. ಬಾಯ್ ಮಾಡು, ಬಾಯ್. ಮುತ್ತ ಕೊಡು.
ನಾವು
ಆ, ಮನು, ಮಲ್ಪ ನೀನು ಮಾಡು.
ಮೊನ್ನೆ ಒಳ್ಳೆ.
ಏ, ಹುಲಿ ಯಾವತ್ತಾದ್ರೂ ಇಲಿ ಹಿಡಿತೇನೋ?